ನಮಸ್ತೆ ಸರ್.
ಆಟೋ ಭಯ ಸಾಧ್ಯ ಆಟೋ ಭಯ ಸಾಧ್ಯ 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 ರಿಕ್ಷಾ ಭಯ ಸಾಧ್ಯ ಸಾಧ್ಯ ಸಾಧ್ಯ. ರೈತರ ಬೇಡಿಕೆಗಳನ್ನು ಈಡೇರಲೇಬೇಕು, ಈಡೇರಲೇಬೇಕು. ರೈತರ ಬೇಡಿಕೆಗಳನ್ನು ಈಡೇರಲೇಬೇಕು.
ರಾಜ್ಯ ಸರ್ಕಾರಗಳು ಎಳೆ ಧಿಕ್ಕಾರ, ಕಷ್ಟದಲ್ಲಿರ್ತಕ್ಕಂಥ ರೈತರ ನೆರವಾಗಿ ಬರುವ ರಾಜ್ಯ ಕೇಂದ್ರ ಸರ್ಕಾರಗಳು ಎಳೆ ಧಿಕ್ಕಾರ.
ಬೆಲೆ ಸಮೀಕ್ಷೆ ಮಾಡಲು ಏನು ಉಳಿದಿಲ್ಲ. ರೈತರ ಬದುಕು ಬೀದಿ ಪಾಲಾಗಿದೆ. ರೈತರ ಒಕ್ಕಲ್ತನಗಳನ್ನ ಸತ್ಯಾನಾಶ ಆಗಿದೆ. ರೈತರಿಗೆ ಇವತ್ತು ಇದು ದಿಕ್ಕು ತೋಚದೆ ಸಾಲದ ಬಾಧೆ ತಾಳದೆ ರೈತರ ಆತ್ಮಹತ್ಯೆ ನಡೀತಿದೆ. ಕಲಬುರಗಿ ಜಿಲ್ಲೆಯಲ್ಲಿ ಹಸಿ ಬರಗಾಲ ಘೋಷಣೆ ಮಾಡಬೇಕು. ಕಲಬುರಗಿ ಜಿಲ್ಲಾ ತೊಗರಿಯ ನಾಡು. ರಾಷ್ಟ್ರೀಯ ವಿಪತ್ತು ಪ್ರ ತುರ್ತು ಪರಿಹಾರ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು. ಮತ್ತೆ ಇವತ್ತು ನದಿಗಳ ನೀರಿನಿಂದ ಮುಳುಗಡೆ ಪ್ರದೇಶ ಪ್ರವಾಹ ಸಂತ್ರಸ್ತರಿಗೆ ಇವತ್ತು ಶಾಶ್ವತ ಪರಿಹಾರನ ಕೊಡಬೇಕು. ಹಿಂಗಾರು ಬಿತ್ತನೆಗೆ ಕಳ್ಳಿ, ಜೋಳ, ಕುಸುಬಿ ಬೀಜ ಉಚಿತ ಕೊಡಬೇಕಂತ ಕಲಬುರ್ಗ ಶಾಂತಿಯುತವಾಗಿ ಬಂದ್ ನಡೀತಾ ಇದೆ. ಈ ರೈತರ ನೆರವಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ, ಕೃಷಿ ಮಂತ್ರಿಗಳು ತೊಗರಿಯ ನಾಡಿನ ರೈತರ ನೆರವಿಗೆ ಧಾವಿಸಬೇಕು ಅಂತಕ್ಕಂಥ ಮಾತನ್ನ ರೈತರ ಆಗ್ರಹ.